ಮಕ್ಕಳೇ, ಇವತ್ತಿನ ಒಂದು ಅವಧಿಯಲ್ಲಿ ನಾವು ಬೈಜಿಕ ನಿತ್ಯ ಸಮೀಕರಣಗಳನ್ನು ನೋಡೋಣ. ಮೊದಲಿಗೆ ನಿತ್ಯ ಸಮೀಕರಣಗಳು ಅಂದ್ರೆ ಏನು ಅಂತ ತಿಳಿಯೋಣ. ಇಲ್ಲಿ ನೋಡಿ, ಇಲ್ಲಿ ಸುಮಾರು 8 ನಿತ್ಯ ಸಮೀಕರಣಗಳನ್ನ ಬರೆಯಲಾಗಿದೆ. ಎಡಭಾಗದಲ್ಲಿ ಒಂದು ಬಹುಪದೋಕ್ತಿ ಇದೆ, ಬಲಭಾಗದಲ್ಲಿ ಒಂದು ಬಹುಪದೋಕ್ತಿ ಇದೆ. ಇದನ್ನ ನೀವು ನೋಡಿದಾಗ ಏನಾಗಿದೆ, ಒಂದು ಬಹುಪದೋಕ್ತಿಯು ಇನ್ನೊಂದು ಬಹುಪದೋಕ್ತಿಗೆ ಸಮವಾಗಿರುವುದನ್ನ ಈ ವ್ಯಾಖ್ಯೆ ಸೂಚಿಸುತ್ತದೆ. ಅಂದ್ರೆ ಎರಡು ಬಹುಪದೋಕ್ತಿಗಳ ಸಮಾನತೆಯನ್ನ ಸೂಚಿಸುವಂತಹ ಈ ಗಣಿತದ ಹೇಳಿಕೆಯನ್ನ ನಾವು ಸಮೀಕರಣ ಅಂತ ಕರಿತೀವಿ. ನಿತ್ಯ ಸಮೀಕರಣ ಅಂದ್ರೆ ಏನು? ಚರಾಕ್ಷರದ ಯಾವುದೇ ಬೆಲೆಗೆ ನಿಜವಾಗಿರುವಂತಹ ಈ ಹೇಳಿಕೆಗಳನ್ನ ನಾವು ನಿತ್ಯ ಸಮೀಕರಣಗಳು ಅಂತ ಕರಿತೀವಿ. ಎಕ್ಸ್ಗೆ ಯಾವುದೇ ಬೆಲೆ ಕೊಡ್ರಿ, ಎಕ್ಸ್ ಮತ್ತು ವೈಗೆ ಯಾವುದೇ ಬೆಲೆ ಕೊಟ್ಟಾಗ ಎಡಭಾಗದ ಬೆಲೆಯು ಬಲಭಾಗಕ್ಕೆ ಸಮವಾದರೆ ಆಗ ಅದು ನಿತ್ಯ ಸಮೀಕರಣವಾಗುತ್ತೆ. ಈ ನಿತ್ಯ ಸಮೀಕರಣಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ನಾವು ನೋಡೋಣ. ಆ ಸಮೀಕರಣಗಳ ಒಂದು ವೈಶಿಷ್ಟ್ಯತೆಯನ್ನ ಆ ಲೆಕ್ಕ ಬಿಡಿಸುವಾಗಲೇ ನಾನು ನಿಮ್ಗೆ ಏನ್ ಮಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಅಭ್ಯಾಸ 4.5 ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನ ಗುಣಲಬ್ಧಗಳನ್ನ ಸೂಕ್ತವಾದ ನಿತ್ಯ ಸಮೀಕರಣಗಳನ್ನ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಈ ಒಂದು ಲೆಕ್ಕವನ್ನು ನಾವು ಗಮನಿಸಿದಾಗ ಮೊದಲನೆಯ ಪದ ಸೇಮ್ ಆಗಿದೆ, ಎರಡನೆಯ ಪದ ಬೇರೆಯಾಗಿದೆ. ನೋಡಿ, ಇಲ್ಲಿ ಈ ಎರಡೂ ಒಂದು ಬಹುಪದೋಕ್ತಿಗಳಲ್ಲಿ ಇದು ಎಕ್ಸ್ ಇಲ್ಲೇ, ಇಲ್ಲಿಯೂ ಕೂಡ ಎಕ್ಸ್ ಆಗಿದೆ. ಇಲ್ಲಿ ಮಾತ್ರ ಈ ಎರಡು ಪದಗಳು ಬೇರೆ ಬೇರೆಯಾಗಿವೆ. ಹಾಗಾದ್ರೆ ಇಲ್ಲಿ ನಾವು ಬಳಸುವಂತಹ ನಿತ್ಯ ಸಮೀಕರಣ x plus a into x plus b. So x plus a into x plus b ಯ ಸೂತ್ರ ಏನಿದೆಯಪ್ಪ ಅಂದ್ರೆ x square plus a plus b into x plus a b. ಹಾಗಾದ್ರೆ ಇಲ್ಲಿ ಎಕ್ಸ್, ಎ ಮತ್ತು ಬಿಗಳ ಬೆಲೆಗಳನ್ನು ನಾವು ನೋಡೋಣ. ಎಕ್ಸ್ನ ಬೆಲೆ ಎಕ್ಸ್ ಆಗಿದೆ, ಎ ನ ಬೆಲೆ 4, ಬಿ ನ ಬೆಲೆ 10. ಹಾಗಾದ್ರೆ ಇಲ್ಲಿ ಎಕ್ಸ್ನ ಬೆಲೆ ಎಕ್ಸ್, ಎ ನ ಬೆಲೆ 4, ಬಿ ನ ಬೆಲೆ 10. ಈ ಬೆಲೆಗಳನ್ನ ಈ ಒಂದು ನಿತ್ಯ ಸಮೀಕರಣದಲ್ಲಿ ನಾವು ಆದೇಶ ಮಾಡೋಣ. ಆಗ ಏನಾಗುತ್ತೆ ನೋಡಿ, ಇಲ್ಲಿ x plus 4 into x plus 10 is equal to x square plus a ಅಂದ್ರೆ 4, ಬಿ ಅಂತಂದ್ರೆ 10 ಇಂಟು ಎಕ್ಸ್ನ ಬೆಲೆ ಎಕ್ಸ್ ಪ್ಲಸ್ 4 into 10 is equal to x square plus 10ಕ್ಕೆ 4 ಕೂಡಿಸಿದ್ರೆ 14, 14 into X ಅಂದ್ರೆ 14 ಎಕ್ಸ್ ಪ್ಲಸ್ 10 ನಾಲ್ಕಲೆ 40. ಇವುಗಳ ಗುಣಲಬ್ಧ ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸ್ ಪ್ಲಸ್ 40.
ಎರಡನೆಯ ಲೆಕ್ಕವನ್ನು ನೋಡೋಣವಾ? ಎರಡನೆಯ ಲೆಕ್ಕ ಈ ರೀತಿಯಾಗಿದೆ. ಇದು ಕೂಡ ಮೊದಲನೆಯ ಪದ ಸೇಮ್ ಆಗಿದ್ದು, ಅಂದ್ರೆ ಎಕ್ಸ್ ಎಕ್ಸ್ ಆಗಿದ್ದು, ಎರಡನೆಯ ಪದಗಳು ಮಾತ್ರ ಏನಾಗಿವೆ ಇಲ್ಲಿ? ಬೇರೆ ಬೇರೆ ಆಗಿವೆ. ಹಾಗಾದ್ರೆ ಇದಕ್ಕೆ ಅನ್ವಯಿಸುವಂತಹ ನಿತ್ಯ ಸಮೀಕರಣ ಯಾವುದು? X plus a into x plus b. ಚಿಹ್ನೆ ಏನಾದರೂ ಆಗಿರಲಿ, ಪದಗಳನ್ನು ನೀವು ಗಮನಿಸಿ. Is equal to x square plus a plus b into x plus a b. ಹಾಗಾದ್ರೆ ಇಲ್ಲಿ ಎಕ್ಸ್ನ ಬೆಲೆ, ಎ ನ ಬೆಲೆ ಮತ್ತು ಬಿ ನ ಬೆಲೆಯನ್ನ ಬರೆದುಕೊಳ್ಳೋಣ. ಎಕ್ಸ್, ಎ, ಬಿ. ಎಕ್ಸ್ನ ಬೆಲೆ ಏನಾಗಿದೆ ಹೇಳಿ? ಎಸ್, ಎಕ್ಸ್ನ ಬೆಲೆ ಎಕ್ಸ್ ಆಗಿದೆ, ಎ ನ ಬೆಲೆ 8 ಆಗಿದೆ, ಬಿ ನ ಬೆಲೆ -10 ಆಗಿದೆ. ಎಕ್ಸ್ನ ಬೆಲೆ ಎಕ್ಸು, ಎ ನ ಬೆಲೆ 8, ಬಿ ನ ಬೆಲೆ -10. ಹಾಗಾದ್ರೆ ಎಕ್ಸ್ ಪ್ಲಸ್ 8 into x minus 10 is equal to ಎಕ್ಸಿಗೆ x plus ಎ ನ ಬೆಲೆ 8, ಬಿ ನ ಬೆಲೆ -10, ಎಕ್ಸಿಗೆ ಎಕ್ಸು ಪ್ಲಸ್ 8 into -10 is equal to x square plus 8ರಲ್ಲಿ 10 ಹೋದರೆ -2 into x plus into minus minus 10 ಎಂಟ್ಲೆ 80 is equal to x square plus into minus minus 2 into x 2x minus 80. ಇವುಗಳ ಗುಣಲಬ್ಧ ಎಕ್ಸ್ ಸ್ಕ್ವೇರ್ ಮೈನಸ್ 2x minus 80. ಮುಂದಿನ ಲೆಕ್ಕ ನೋಡೋಣವಾ? ಮುಂದಿನ ಲೆಕ್ಕದಲ್ಲೂ ಕೂಡ ಏನಾಗಿದೆ? ಮೊದಲನೆಯ ಪದ ಒಂದೇ ಆಗಿದ್ದು ಎರಡನೆಯ ಪದಗಳು ಬೇರೆ ಬೇರೆ ಆಗಿವೆ. ಹಾಗಾದ್ರೆ ಸೂತ್ರ x plus a into x plus b is equal to s x square plus a plus b into x plus a b. ಹಾಗಾದ್ರೆ ಇಲ್ಲಿ ಎಕ್ಸ್, ಎ ಮತ್ತು ಬಿ ನ ಬೆಲೆಗಳನ್ನು ನಾವಿವಾಗ ಇಲ್ಲಿ ಬರೆದುಕೊಳ್ಬೇಕು. ಹಾಗಾದ್ರೆ ಎಕ್ಸ್ ನ ಬೆಲೆ ಏನಾಗಿದೆ ಹೇಳಿ ಇಲ್ಲಿ? ಎಕ್ಸ್ ನ ಬೆಲೆ 3x ಆಗಿದೆ, ಎ ನ ಬೆಲೆ 4 ಆಗಿದೆ, ಬಿ ನ ಬೆಲೆ -5 ಆಗಿದೆ. ಎಕ್ಸ್ ನ ಬೆಲೆ 3x, A ನ ಬೆಲೆ 4, ಬಿ ನ ಬೆಲೆ -5. ಈ ಬೆಲೆಗಳನ್ನ ನಾವು ಈ ನಿತ್ಯ ಸಮೀಕರಣದಲ್ಲಿ ಆದೇಶ ಮಾಡೋಣ. 3x plus 4 into 3x minus 5 is equal to 3x square plus 4 minus 5, ಎನ ಬೆಲೆ 4, ಬಿನ ಬೆಲೆ -5 ಗುಣಿಸು ಎಕ್ಸ್ನ ಬೆಲೆ 3x plus 4 into -5 Is equal to ಮೂರರ ವರ್ಗ 9, ಎಕ್ಸ್ನ ವರ್ಗ ಎಕ್ಸ್ ಸ್ಕ್ವೇರ್, ನಾಲ್ಕರಲ್ಲಿ ಐದು ಹೋದರೆ ಮೈನಸ್ ಒಂದು, ನಾಲ್ಕರಲ್ಲಿ ಐದು ಹೋದರೆ ಮೈನಸ್ ಒಂದು into ಮೂರು x plus into minus minus ನಾಲ್ಕಲೆ ನಾಲ್ಕು ಐದ್ಲೆ 20 is equal to 9 x square plus into minus minus ಒಂದ ಮೂರ್ಲೆ ಮೂರು, ಮೂರು ಎಕ್ಸ್ ಮೈನಸ್ 20. ಮೂರು ಎಕ್ಸ್ ಪ್ಲಸ್ ನಾಲ್ಕು ಇಂಟು ಮೂರು ಎಕ್ಸ್ ಮೈನಸ್ ಐದು ಇವುಗಳ ಗುಣಲಬ್ಧ 9 ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ 20. ನಾಲ್ಕನೆಯ ಲೆಕ್ಕ, ಇಲ್ಲಿ ಮೊದಲನೆಯ ಪದ ಸೇಮ್ ಆಗಿದೆ, ಎರಡನೆಯ ಪದವೂ ಕೂಡ ಸೇಮ್ ಆಗಿದೆ. ಹಾಗಾದ್ರೆ ಇಲ್ಲಿ ನಾವು ಉಪಯೋಗಿಸಬೇಕಾಗಿರುವಂತಹ ನಿತ್ಯ ಸಮೀಕರಣ ಯಾವುದಪ್ಪ ಅಂತಂದ್ರೆ a plus b into a minus b. ನೋಡಿ, ಮೊದಲನೆಯ ಪದ ಸೇಮು, ಎರಡನೆಯ ಪದ ಸೇಮು, ಮಧ್ಯದಲ್ಲಿರುವಂತಹ ಚಿಹ್ನೆಗಳು ಮಾತ್ರ ಬೇರೆ. ಹಾಗಾದ್ರೆ ಇದರ ಒಂದು ಉತ್ತರ ಏನಾಗಿರುತ್ತೆ? A square minus b square. ಎನ ಬೆಲೆ ವೈ ಸ್ಕ್ವೇರ್, ಬಿ ನ ಬೆಲೆ 3/2, ಎನ ಬೆಲೆ ವೈ ಸ್ಕ್ವೇರ್, ಬಿ ನ ಬೆಲೆ 3/2. ಇವುಗಳನ್ನು ನಾವು ಈ ಸಮೀಕರಣದಲ್ಲಿ ಆದೇಶ ಮಾಡೋಣ. ವೈ ಸ್ಕ್ವೇರ್ ಪ್ಲಸ್ 3/2 into y square minus 3/2 is equal to a ಅಂತಂದ್ರೆ ಏನು? Y square. A square ಅಂದ್ರೆ y square whole square minus 3/2 whole square. This is equal to ಘಾತಾಂಕ ನಿಯಮದ ಪ್ರಕಾರ ಘಾತಕ್ಕೆ ಘಾತ ಬಂದಾಗ ನಾವು ಅವುಗಳನ್ನು ಗುಣಿಸ್ತೀವಿ. ಎರಡ ಎರಡ್ಲೆ ನಾಲ್ಕು ಮೈನಸ್ ಮೂರರ ವರ್ಗ 9 ಅಪಾನ್ ಎರಡರ ವರ್ಗ 4. ಹಾಗಾದ್ರೆ ಇವುಗಳ ಗುಣಲಬ್ಧ ವೈನ ಘಾತ 4 ಮೈನಸ್ 9/4. ಮುಂದಿನ ಲೆಕ್ಕ, ಇಲ್ಲಿಯೂ ಕೂಡ ಮೊದಲನೆಯ ಪದಗಳು ಮತ್ತು ಎರಡನೆಯ ಪದಗಳು ಸೇಮ್ ಆಗಿವೆ. ಹಾಗಾದ್ರೆ ನಾವು ಉಪಯೋಗಿಸಬೇಕಾಗಿರುವಂತಹ ಸೂತ್ರ ಏನು? A minus b into a plus b is equal to a square minus b square. ಹಾಗಾದ್ರೆ ಇಲ್ಲಿ ಎ ಮತ್ತು ಬಿ ನ ಬೆಲೆಗಳು ಏನೇನಾಗಿವೆ ಹೇಳಿ? ಎ ನ ಬೆಲೆ 3, ಬಿ ನ ಬೆಲೆ 2x. A is equal to 3, b is equal to 2x. ಹಾಗಾದ್ರೆ 3 ಮೈನಸ್ 2x into 3 plus 2x is equal to ಎ ನ ಬೆಲೆ 3, 3 square minus 2x whole square. This is equal to ಮೂರರ ವರ್ಗ 9 ಮೈನಸ್ 2x ಅಂದರೆ ಎರಡರ ವರ್ಗ 4, ಎಕ್ಸ್ನ ವರ್ಗ ಎಕ್ಸ್ ಸ್ಕ್ವೇರ್. 3 ಮೈನಸ್ 2x into 3 plus 2x is equal to 9 minus 4 x square. Next ಎರಡನೇ ಮೇಲಿನ ಪ್ರಶ್ನೆ ಈ ರೀತಿಯಾಗಿದೆ. ನೇರವಾಗಿ ಗುಣಾಕಾರ ಮಾಡದೆ ಕೆಳಗಿನ ಗುಣಲಬ್ಧಗಳನ್ನು ಕಂಡುಹಿಡಿಯಿರಿ. ನೋಡಿ, ನಾವು ಸಾಂಪ್ರದಾಯಿಕ ವಿಧಾನ 103 ಗುಣಿಸು 107 ನೀವು ಮಾಡೋದನ್ನ ನೋಡಿದ್ದೀರಾ. ನೋಡಿ, 103 ಗುಣಿಸು 107 ಹೇಗೆ ಮಾಡ್ತಾ ಇದ್ರಿ ಇದನ್ನ? ಇಲ್ಲಿ 7 ಮೂರ್ಲೆ 21, 7 ಸೊನ್ನೆಲೆ 0, ಕೈಲ 2 ಅಂದ್ರೆ 2, 7 ಒಂದ್ಲೆ 7. ಇಲ್ಲಿ ಪ್ಲಸ್ ಹಾಕಿ 0ಯಿಂದ ಇವನ್ನ 3 ಗುಣಿಸಿದ್ರೆ ನಾವು 0 0 0 ಅಂತ ಬರುತ್ತೆ. ನಂತರ ಇಲ್ಲಿ ಪ್ಲಸ್ ಇಲ್ಲಿ ಪ್ಲಸ್ ಹಾಕ್ತೀವಿ. 103 ಗುಣಿಸು 1 ಅಂತಂದ್ರೆ 103. ಆಗ ಉತ್ತರ ಎಷ್ಟು ಬಂತು ನೋಡಿ ಇಲ್ಲಿ. ಇಲ್ಲಿ 1, ಇದು 2, 7ಕ್ಕೆ 3 ಕೂಡಿಸಿದ್ರೆ 10, ಇಲ್ಲಿ ಕೈಲ 1 1, 11,021 ಬಂತು. ಇದು ಸಾಂಪ್ರದಾಯಿಕ ವಿಧಾನದಲ್ಲಿ ನಾವು ಮಾಡ್ತಿದ್ವಿ. ಇವಾಗ ಇಲ್ಲಿ ಏನ್ ಹೇಳಿದ್ದಾರೆ ಅವರು, ನೇರ ಗುಣಾಕಾರ ಮಾಡದೆ ಈ ಗುಣಲಬ್ಧವನ್ನ ಕಂಡುಹಿಡೀರಿ. ಹಾಗಾದ್ರೆ ನೇರವಾಗಿ ಗುಣಾಕಾರ ಮಾಡದೆ ಯಾವ ರೀತಿ ಕಂಡುಹಿಡಿಯಬಹುದು ಅನ್ನೋದನ್ನ ನಾವು ನೋಡೋಣ. ಇದನ್ನ ನಾನು ಏನ್ ಮಾಡ್ಕೊಳ್ತೀನಿ, ಈ ಸಂಖ್ಯೆಯನ್ನ ನಾನು ಒಡೆದು ಬರ್ಕೋತೀನಿ. ಅಂದ್ರೆ 103 ಅಂತ ಬರೆಯೋ ಬದಲು 100 ಪ್ಲಸ್ 3 ಅಂತ ಬರಿತೀನಿ. ಇದನ್ನ 107 ಅಂತ ಬರೆಯೋ ಬದಲು 100 ಪ್ಲಸ್ 7 ಅಂತ ಬರಿತೀನಿ. ಹಾಗಾದ್ರೆ ಇದು ನಿತ್ಯ ಸಮೀಕರಣದಲ್ಲಿ ಯಾವ ರೂಪವನ್ನ ಪಡೀತು ಹೇಳಿ? Yes, x plus a into x plus b, this is equal to x square plus a plus b into x plus a b. ಹಾಗಾದ್ರೆ 100 ಪ್ಲಸ್ 3 ಗುಣಿಸು 100 ಪ್ಲಸ್ 7 is equal to 100ರ ವರ್ಗ ಪ್ಲಸ್ ಎ ಅಂತಂದ್ರೆ 3, ಬಿ ಅಂತಂದ್ರೆ 7 ಗುಣಿಸು 100 ಪ್ಲಸ್ 3 ಇಂಟು 7 is equal to 100ರ ವರ್ಗ 10,000 ಪ್ಲಸ್ 7 ಮೂರ್ಲೆ ಸಾರಿ 7ಕ್ಕೆ 3 ಕೂಡಿಸಿದ್ರೆ 10 ಇಂಟು 100 ಪ್ಲಸ್ 3 7 21 is equal to 10,000 plus 10 into 100 ಅಂದರೆ 1000 ಪ್ಲಸ್ 21 is equal to ಎಷ್ಟಾಯ್ತಿದು? 10,000 plus 1,000 ಅಂದರೆ 11,000 ಪ್ಲಸ್ 21 ಅಂದರೆ 11,021. ನೋಡಿ, ಈ ಬೆಲೆಗಳನ್ನು ತಾಳೆ ಮಾಡಿ, ಸರಿಯಾಗಿದೆ ಅಲ್ವಾ? ಅಂದ್ರೆ ನಾವು ನೇರ ಗುಣಾಕಾರ ಮಾಡದೇನೂ ಕೂಡ ಅದರ ಗುಣಲಬ್ಧವನ್ನ ಕಂಡುಹಿಡಿಯಬಹುದು. ಮುಂದಿನ ಲೆಕ್ಕವನ್ನ ನೋಡೋಣ. ಇಲ್ಲಿ ಏನಾಗಿದೆ? 95 ಇಂಟು 96. ನೀವೇ ಇಲ್ಲಿ 90 ತಗೊಳ್ಬಹುದು, 100 ತಗೋಬಹುದು. ಒಟ್ಟು ಏನ್ ಮಾಡಿ, ದಶಕಕ್ಕೆ ಸಮೀಪದ ಬೆಲೆಯನ್ನ ತೆಗೆದುಕೊಳ್ಳ್ರಿ. ನಾನು 90 ಪ್ಲಸ್ 5 ಇಂಟು 90 ಪ್ಲಸ್ 6 ಅಂತ ಬರಿತೀನಿ. ಸೊ ಮೊದಲನೆಯ ಪದ ಒಂದೇ ಆಗಿದ್ದು ಎರಡನೆಯ ಪದಗಳು ಬೇರೆ ಬೇರೆ ಆಗಿವೆ. ಹಾಗಾದ್ರೆ ಇಲ್ಲಿ ಬಳಕೆ ಮಾಡಬೇಕಾಗಿರುವಂತಹ ಸಮೀಕರಣ x plus a into x plus b, this is equal to x square plus A plus B into X plus A B. ಹಾಗಾದ್ರೆ ಎಕ್ಸ್, ಎ ಮತ್ತು ಬಿಗಳ ಬೆಲೆಯನ್ನು ಬರೆಯೋಣ. ಎಕ್ಸ್ನ ಬೆಲೆ ಏನಾಗಿದೆ? ಎಕ್ಸ್ನ ಬೆಲೆ 90 ಆಗಿದೆ, ಎ ನ ಬೆಲೆ 5 ಆಗಿದೆ, ಬಿ ನ ಬೆಲೆ 6 ಆಗಿದೆ. ಎಕ್ಸ್ನ ಬೆಲೆ 90, ಎ ನ ಬೆಲೆ 5, ಬಿ ನ ಬೆಲೆ 6. ಹಾಗಾದ್ರೆ ಇಲ್ಲಿ 90 ಪ್ಲಸ್ 5 ಇಂಟು 90 ಪ್ಲಸ್ 6 is equal to 90ರ ವರ್ಗ. ಎಕ್ಸ್ ಅಂದ್ರೆ 90, 90ರ ವರ್ಗ ಪ್ಲಸ್ ಎ ಅಂತಂದ್ರೆ 5 ಪ್ಲಸ್ ಬಿ ಅಂದ್ರೆ 6 ಗುಣಿಸು 90 ಪ್ಲಸ್ 5 ಇಂಟು 6 is equal to 90ರ ವರ್ಗ ಅಂದ್ರೆ 8100 ಪ್ಲಸ್ ಇಲ್ಲಿ 5ಕ್ಕೆ 6 ಕೂಡಿಸಿದ್ರೆ 11 ಗುಣಿಸು 90 ಪ್ಲಸ್ 5 ಆರ್ಲೆ 30 is equal to 8100 plus 11 ಒಂಬತ್ತಲೆ 99 ಮತ್ತು 0 ಅಂದ್ರೆ 990 ಪ್ಲಸ್ 30 is equal to ಎಷ್ಟಾಯ್ತು ಇಲ್ಲಿ? 8100, 990 ಮತ್ತು 30. ಇವುಗಳನ್ನು ಕೂಡಿಸಿದಾಗ ನಮಗೆ ಬರುವಂತಹ ಬೆಲೆ ಇಲ್ಲಿ 12, 9, 10, 11, 8ಕ್ಕೊಂದು ಕೂಡಿಸಿದ್ರೆ 9 ಅಂದ್ರೆ 9120. 95 ಗುಣಿಸು 96 is equal to 9120. ಬೇಕಾದರೆ ನೀವು ನೇರ ಗುಣಾಕಾರ ಮಾಡಿ ಕೂಡ ಉತ್ತರವನ್ನ ತಾಳೆ ನೋಡಬಹುದು. ಮೂರನೆಯ ಲೆಕ್ಕ ಈ ರೀತಿಯಾಗಿದೆ. ಇಲ್ಲಿ ನಾನು ಇದನ್ನ 100 ಪ್ಲಸ್ 4 ಗುಣಿಸು 100 ಮೈನಸ್ 4 ಅಂತ ಬರಿತೀನಿ. ನೋಡ್ರಿ, 100ರಲ್ಲಿ 4 ಹೋದ್ರೆ 96, 100ಕ್ಕೆ 4 ಕೂಡಿಸಿದ್ರೆ 104. ಹಾಗಾದ್ರೆ ಇಲ್ಲಿ ಮೊದಲನೆಯ ಪದಗಳು ಸೇಮ್ ಆಗಿವೆ, ಎರಡನೆಯ ಪದಗಳು ಸೇಮ್ ಆಗಿವೆ. ಇಲ್ಲಿ ನಾವು ಬಳಸಬೇಕಾಗಿರುವಂತಹ ನಿತ್ಯ ಸಮೀಕರಣ ಯಾವುದು? A plus B into A minus B. So A plus B into A minus B ಅಂದ್ರೆ ಏನು? A square minus B square. ಹಾಗಾದ್ರೆ ಇಲ್ಲಿ ಎ ಮತ್ತು ಬಿ ನ ಬೆಲೆಗಳು ಏನೇನಾಗಿವೆ ಹೇಳಿ? ಎ ನ ಬೆಲೆ 100, ಬಿ ನ ಬೆಲೆ 4. ಎ ನ ಬೆಲೆ 100, ಬಿ ನ ಬೆಲೆ 4. ಹಾಗಾದ್ರೆ 100 ಪ್ಲಸ್ 4 ಇಂಟು 100 ಮೈನಸ್ 4 is equal to 100 square minus 4 square is equal to 10,000 minus 16. 10,000ದಲ್ಲಿ 16ನ್ನ ಕಳೆದ್ರೆ ಏನಾಯ್ತು ಇಲ್ಲಿ? 10ರಲ್ಲಿ 6 ಹೋದ್ರೆ 4, 10ರಲ್ಲಿ 2 ಹೋದ್ರೆ 8, 10ರಲ್ಲಿ 1 ಹೋದ್ರೆ 9, 10ರಲ್ಲಿ 1 ಹೋದ್ರೆ 9. 9,984. 104 ಗುಣಿಸು 96 is equal to 9,984.